Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ನಾನು ಇವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಇವತ್ತೊಂದು ಸ್ಪೆಷಲ್ ಅನ್ನ ಅಂತ ಹೇಳ್ಬೋದು. ಇದು ತುಂಬ ಚೆನ್ನಾಗಿದೆ, ಮೊಸರೊಟ್ಟಿಗೆ ಅಂತೂ ಸೂಪರಾಗಿರುತ್ತೆ. ನಾವು ಅನ್ನ ಸಾಂಬಾರು, ಚಿತ್ರಾನ್ನ ಏನೇನೋ ಅನ್ನದಿಂದ ತಿಂದಿರ್ತೀವಿ. ಎಲ್ಲ ತಿಂದು ಸಾಕಾಗಿದ್ದರೆ ಈ ಥರ ಒಂದು ಸತಿ ಅನ್ನದ ವಡೆ ಅಂತ ಹೇಳ್ಬೋದು. ಹೊಸ ರೆಸಿಪಿ. ಇದನ್ನು ಹೇಗೆ ಮಾಡೋದಂಥೇಳಿ ನೋಡೋಣ ಬನ್ನಿ. ನೋಡಿ, ಅನ್ನ ಇದೆ, ಮಾಡಿಟ್ಟಿರೋಂಥದ್ದು ಅನ್ನ. ಅನ್ನದಿಂದ ಒಂದು ಏನಾದರೂ ಮಾಡೋಣ ಬನ್ನಿ. ಅನ್ನ ಸಾರು, ಚಿತ್ರಾನ್ನ, ಪುಳಿಯೋಗರೆ ಏನೇನೋ ತಿಂದು ಸಾಕಾಗಿ ಬಿಟ್ಟಿರುತ್ತೆ. ಅನ್ನನ ತಿನ್ನೋಕ್ಕಿಂತ ಅನ್ನದಿಂದ ಏನಾದರೂ ಒಂದು ತಿಂಡಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಮಕ್ಕಳಿಗೆ ಖುಷಿಯಾಗುತ್ತೆ. ಈ ಥರ ನಾನೀಗ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಅನ್ನ ತೊಗೊಂಡಿದ್ದೇನೆ ಫ್ರೆಂಡ್ಸ. ಅನ್ನಕ್ಕೆ ನೋಡಿ, ಇಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿನ ತೊಗೊಂಡಿದ್ದೇನೆ, ಮತ್ತು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ. ಇಲ್ಲಿ ಕೊತ್ತಂಬರಿ, ಕರಿಬೇವನ್ನ ಎರಡನ್ನು ಮಿಕ್ಸ್ ಮಾಡಿ ಕಟ್ ಮಾಡಿಟ್ಟಿದ್ದೇನೆ. ಸ್ವಲ್ಪ ಕಾಯಿ ಮೆಣಸು ಕೂಡ ಇಲ್ಲಿ ತೊಗೊಂಡಿದ್ದೇನೆ. ಮತ್ತು ಬಿಳಿ ಎಳ್ಳು ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೇನೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಓಂಕಾಳು ಅಂದರೆ ಅಜ್ವೈನ. ಮತ್ತು ಅನ್ನಕ್ಕೂ ಕೂಡ ಉಪ್ಪು ಹಾಕಿರ್ತೀವಿ, ನೀವು ಬೇಕಾದರೆ ಸ್ವಲ್ಪ ಮೇಲ್ಗಡೆ ಉಪ್ಪು ಹಾಕ್ಕೊಳ್ಳಿ. ಅನ್ನಕ್ಕೆ ಉಪ್ಪು ಹಾಕಿಲ್ಲ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಮೇಲ್ಗಡೆಗೆ ಮಾತ್ರ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕಿದ್ದೀನಿ. ಇಲ್ಲಿ ಸ್ವಲ್ಪ ನಾನು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಅರಿಶಿನ ಹುಡಿ. ಅರ್ಧ ಟೇಬಲ್ ಸ್ಪೂನ್ಗಿಂತ ಕಮ್ಮಿ ಆದರೂ ಹಾಕ್ಕೋಬೋದು ನೀವು. ಮತ್ತು ಒಂದು ಟೇಬಲ್ ಸ ಚಿಕ್ಕ ಟೇಬಲ್ ಸ್ಪೂನಿಂದ ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡರನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ಧನಿಯಾ ಪೌಡರ್ ಬೇಕೇ ಬೇಕು, ಚೆನ್ನಾಗಿರುತ್ತೆ. ಮತ್ತು ಚಿಲ್ಲಿ ಪೌಡರ್, ಈಗ ನಾವು ಕಾಯಿ ಮೆಣಸು ಕೂಡ ಹಾಕಿರೋದ್ರಿಂದ ನೋಡ್ಕೊಂಡು ನೀವು ಚಿಲ್ಲಿ ಪೌಡರನ್ನು ಸೇರಿಸ್ಕೊಳ್ಳಿ ಇಲ್ಲಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಶುಂಠಿ ನೋಡಿ. ಇದಕ್ಕೆ ನೀವು ಇಲ್ಲಿ ನಾನು ಒಂದು ಎರಡು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ. ನೋಡಿ, ಸಾಕು, ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಈಗ ಇದನ್ನೆಲ್ಲ ನಾನು ಕೈಯಿಂದನೇ ಮಿಕ್ಸ್ ಮಾಡ್ಕೋತೀನಿ. ಯಾವುದೇ ಕಾರಣಕ್ಕೂ ಇದಕ್ಕೆ ನೀವು ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಟೇಸ್ಟ್ ಕೂಡ ಹೋಗುತ್ತೆ. ಸ್ವಲ್ಪ ಕೈಯಿಂದನೇ ಪ್ರೆಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ನಮಗೆ ಚಪಾತಿ ಹಿಟ್ಟನ್ನು ಹದಕ್ಕಿದು ಬರುತ್ತೆ. ಈಗ ಇದನ್ನು ನಾನು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿ. ಎಷ್ಟು ಗಟ್ಟಿಯಾಗಿ ಕಲಸಿಟ್ಟಿದ್ದೇನೆ, ನೀರು ಹಾಕಿಲ್ಲ ಏನಿಲ್ಲ. ಕೈಯಿಂದ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡ್ಕೊಳ್ಳಿ ನೋಡಿ ಇಲ್ಲಿ. ಈಗ ನೋಡಿ, ಈ ಥರ ಕಲಸಿಟ್ಟಿದ್ನೆಲ್ಲ ಫ್ರೆಂಡ್ಸ್. ಈಗ ಕೈಗೆ ಒಂದು ಚೂರು ಇಲ್ಲಿ ಈ ಥರ ಎಣ್ಣೆ ತೆಗೆಸ್ಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕು ನೋಡಿ ಉಂಡೆ ಅಷ್ಟು ನಾವಿಲ್ಲಿ ಮಾಡ್ಕೋಬೋದು. ನೋಡಿ, ವಡೆ ಆಕಾರದಲ್ಲಿ ನಾವು ತಟ್ತಾ ಹೋಗ್ಬೇಕು. ಈ ಥರ ಚಂದ ಮಾಡಿ ಬೇಯಿಸ್ಬೇಕಲ್ಲ, ಕ್ರಿಸ್ಪಿಯಾಗಿ ಬರಬೇಕು ಚೆನ್ನಾಗಿ. ನೋಡಿ, ಈ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ನಿಮಗೆ ಇನ್ನೂ ದಪ್ಪ ಬೇಕಂದರೆ ದಪ್ಪ ಕೂಡ ನೀವು ಮಾಡ್ಕೋಬೋದು, ಇಲ್ಲಾಂದರೆ ನೀವು ತೆಳು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಳಗಡೆ ಹಸಿ ಉಳಿಬಾರ್ದಲ್ಲ ನಮಗೆ, ಮತ್ತು ಇದು ಆಗುತ್ತೆ ಅಂಥೇಳಿ ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ತಿಳುನೇ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೋಡಿ, ನಿಮಗೆ ಕಾಣ್ತಿರ್ಬೋದಲ್ಲ. ಈ ಥರ ನಾನೀಗ ಎಲ್ಲವನ್ನು ಮಾಡಿಟ್ಕೋತೇನೆ. ನೋಡಿ, ಈ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಇದನ್ನೇ ಹೇಗೆ ಮಾಡೋದು, ಕರಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೂ ಆಗುತ್ತೆ, ಇಲ್ಲಾಂದ್ರೆ ನಾವು ಬೇಯಿಸ್ಕೊಂಡ್ರೂ ಆಗುತ್ತೆ. ನಾನು ಹೇಗೆ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಇಲ್ಲಿ ಒಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಹರಡೋ ಥರ ನಾನು ಈ ಥರ ಸ್ಪ್ರೆಡ್ ಮಾಡ್ತೇನೆ. ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೇನೆ ಎಣ್ಣೆ ಕೂಡ. ಇಲ್ಲಿ ನಾನು ಒಂದೊಂದೇ ಆಗಿ ಇಡ್ತೇನೆ ಎಣ್ಣೆಯಲ್ಲಿ. ನೋಡಿ, ತುಂಬ ಚೆನ್ನಾಗಿ ಎಷ್ಟು ಇದಾಗುತ್ತೋ ಅಷ್ಟನ್ನು ನೀವು ಇಲ್ಲಿ ಇಟ್ಕೊಳ್ಳಿ ಚೆನ್ನಾಗಿ. ನೋಡಿ, ಇಲ್ಲಿ ಈ ಥರ ಫ್ರೈ ಆಗ್ತಾಯಿದೆ. ಇಷ್ಟೇ ನಾವು ಬೇಯಿಸ್ಕೋಬೇಕು. ನಿಮಗೆ ಬೇಡ ಅಂದರೆ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡಿ ತಗೋಬೋದು, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಅಂದರೆ ಜಾಸ್ತಿ ಎಣ್ಣೆ ನಮಗೆ ಬೇಡ ಅನ್ನೋರು ನೀವು ಈ ಥರ ಬೇಯಿಸ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳಿ, ಒಳಗಡೆ ಎಲ್ಲ ಅಷ್ಟೊಂದು ಚೆನ್ನಾಗಿ ಬೇಯುವುದಿಲ್ಲ. ನೋಡಿ, ಸ್ವಲ್ಪ ನಾನೀಗ ತಿರುಗಿಸಿ ಹಾಕೋತೇನೆ. ನೋಡಿ, ಎಷ್ಟು ಚೆನ್ನಾಗಿ ತಿರುಗ್ತಾವಲ್ಲ ಚೆನ್ನಾಗಿ. ಸ್ವಲ್ಪ ನಾವು ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತವೆ ಇವು ಮಸ್ತಾಗಿ. ಇದನ್ನೀಗ ಎರಡು ಸೈಡನ್ನು ನಾವು ಬೇಯಿಸ್ಕೊಂಡು ನೋಡಿ, ಎರಡು ಸೈಡ್ ಈಗ ತುಂಬ ಚೆನ್ನಾಗಿ ಬೆಂದಿದ್ದಾವೆ. ನಾನು ತೆಗಿತೇನೆ. ತುಂಬ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮಸ್ತಾಗಿ ಬಂದಿದ್ದಾವೆಲ್ಲ. ಅನ್ನದಿಂದ ಮಾಡಿದ್ದಂತೆ ಯಾರಾದರೂ ಹೇಳ್ತಾರಾ ಫ್ರೆಂಡ್ಸ್ ಇದಕ್ಕೆ? ನೋಡಿ, ಈಗ ಎಲ್ಲವನ್ನು ನಾನು ತಕ್ಕೋತೇನೆ. ನೋಡಿ, ನಾನು ಅನ್ನದಿಂದ ಮಾಡಿರೋವಂಥದ್ದು ಎಷ್ಟು ಚೆನ್ನಾಗಿ ಬಂದಿದೆ. ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮೊಸರೊಟ್ಟಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ಇದು ಮೊಸರೊಟ್ಟಿಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಚಟ್ನಿ ಅದು ಏನು ಬೇಕಾಗಿಲ್ಲ, ಇಲ್ಲಾಂದರೆ ನಾವು ಕಾಯಿ ಮೆಣಸು ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಹಾಗೇನೂ ಕೂಡ ತಿನ್ಬೋದು. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ.